ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಮಕಾನದ್ದು ಇದನ್ನು ಮಾಡ್ತೀನಿ ನೋಡಿ. ಭಾಳ ಪ್ರೋಟೀನ್ ಇರುತ್ತೆ, ಹಂಗೆ ತಿನ್ನೋಕ್ಕಾಗಲ್ಲ. ಅದಕ್ಕೆ ಇದಕ್ಕೆಲ್ಲ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು ಇದೆಲ್ಲ ಹಾಕಿ ಮಕಾನದ್ದು ಉಂಡೆ ಮಾಡ್ತೀನಿ ನೋಡಿ. ಇದ್ರಾಗ ಒಂದು ಬಟ್ಲು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಅಷ್ಟು ತುಪ್ಪದಲ್ಲಿ ಕರ್ಕೋಬೇಕು. ಇದು ಕರ್ಕೊಂಡ್ಮೇಲೆ ಇವೆಲ್ಲವೂ ತುಪ್ಪದಲ್ಲೇ ಕರ್ಕೋಬೇಕು. ಇದನ್ನು ಮಾತ್ರ ಡ್ರೈ ಹುರ್ಕೊಂಡಿನಿ. ಎಳ್ಳು, ಆಮೇಲೆ ಹಲಸಿನ ಬೀಜನೂ ಡ್ರೈ ಹುರ್ಕೊಂಡಿದ್ದೀನಿ. ಆಮೇಲೆ ಇದು ಶೇಂಗಾನು ಹುರಿದು ಇಟ್ಕೊಂಡಿದ್ದೀನಿ. ಈಗೇನು ಡ್ರೈ ಫ್ರೂಟ್ಸ್ ಒಂದು ತುಪ್ಪದಲ್ಲಿ ಹುರ್ಕೋಬೇಕು. ಇದಾದಮೇಲೆ ಹುರಿತೀನಿ ನೋಡಿ. ಹಿಂಗೆ ಹುರ್ಕೊಂಡಿದ್ದೀನಿ ತುಪ್ಪ ಹಾಕಿದ್ದು. ಇದು ಪ್ರೋಟೀನ್ ಇರುತ್ತಲ್ಲ, ಮಕ್ಕಳು ತಿನ್ನಲ್ಲಲ್ಲ, ಈ ಥರ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ ನೋಡಿ ಮಕ್ಕಳು. ಇವಾಗ ಇದು ಹುರ್ಕೊತೀನಿ ನೋಡ್ರಿ, ಬಾದಾಮಿ. ತುಪ್ಪದಲ್ಲಿ ಬಾದಾಮಿ ಹುರ್ಕೊತೀನಿ ನೋಡಿ. ಇದ್ರಾಗ ಒಂದು ಮುಕ್ಕಾಲು ಬಟ್ಲು ತೊಗೊಂಡಿದ್ದೀನಿ ಬೆಲ್ಲ ಹಾಕ್ತೀನಿ ಪಾನಕ ಮಾಡ್ಕೊಳಕ್ಕೆ. ಸ್ವಲ್ಪ ನೀರು ಹಾಕ್ತೀನಿ. ನೋಡಿ, ಇದು ಫಸ್ಟು ಮಕಾನ ಹಾಕ್ತೀನಿ ಮಿಕ್ಸಿಗೆ. ಇದು ನುಣ್ಣಗೆ ಮಾಡ್ಕೊಂಡು ಒಂದೊಂದೇ ಅವೆಲ್ಲ ಡ್ರೈ ಫ್ರೂಟ್ಸ್ ಮಿಕ್ಸಿ ಮಾಡ್ಕೊತೀನಿ ನೋಡಿ. ಈ ಥರ ತರಿ ತರಿ ಮಾಡ್ಕೊಂಡಿನಿ ಮಕಾನನ. ನೋಡಿ, ಎಲ್ಲ ಡ್ರೈ ಫ್ರೂಟ್ಸ್ ತುಪ್ಪದಾಗ ಕರ್ದಿರೋದು ಒಂದ್ಸಲ ಎಲ್ಲ ಹಾಕ್ಬಿಡ್ತೀನಿ ಒಂದೇ ಸಲ ಎಲ್ಲ. ಬಾದಾಮಿ, ವಾಲ್ನಟ್ಟು, ಗೋಡಂಬಿ ಇಷ್ಟು ಹಾಕಿದ್ದೀನಿ ಡ್ರೈ ಫ್ರೂಟ್ಸು. ಆಮೇಲೆ ಹಲಸಿನ ಬೀಜನೂ ಹಾಕ್ತೀನಿ ಇದ್ರ ಜೊತೆಗೆ. ಹಲಸಿನ ಬೀಜನೂ ಒಂದು 8 ಹಾಕಿದ್ದೀನಿ. ಇದೆಲ್ಲ ಮಿಕ್ಸಿ ಹೊಡಿತೀನಿ. ಎಲ್ಲ ಡ್ರೈ ಫ್ರೂಟ್ಸು ಈ ಥರ ತರಿ ತರಿ ಮಾಡ್ಕೊಂಡಿನಿ ನೋಡಿ, ಕಾಣಿಸುತ್ತಲ್ವ? ಇದು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಣಕೊಬ್ಬರಿ ಹಾಕ್ತೀನಿ. ಒಣಕೊಬ್ಬರಿ ಹಾಕಿನಿ ನೋಡಿ. ಆಮೇಲೆ ಎಳ್ಳು, ಇದು ಹುರಿದಿಟ್ಕೊಂಡಿದ್ದೆ ನೋಡ್ರಿ, ಇಷ್ಟಿದೆ. ಒಂದು 4 ಟೀ ಸ್ಪೂನ್ ಇದೆ ಎಳ್ಳು. ಆಮೇಲೆ ಇದು ಅರ್ಧ ಬಟ್ಲಿದೆ ಶೇಂಗಾ. ಇದೆಲ್ಲ ಒಂದೇ ಸಲ ಹಾಕಿ ಮಿಕ್ಸಿ ಮಾಡ್ತೀನಿ ನೋಡ್ರಿ. ಕೊಬ್ಬರಿ ಎಲ್ಲ ಮಿಕ್ಸಿ ಮಾಡಿದ್ದು, ಎಳ್ಳು ಶೇಂಗಾ ಎಲ್ಲ ಮಿಕ್ಸಿ ಮಾಡಿದ್ದು. ಆಮೇಲೆ ಇಲ್ಲಿ ಏಲಕ್ಕಿ ಇಟ್ಕೊಂಡಿದ್ದೀನಿ, ಏಲಕ್ಕಿ ಕುಟ್ಟಿ ಹಾಕ್ತೀನಿ. ಇಲ್ಲಿ ಪಾನಕ ಮಾಡೋಕೆ ಇಟ್ಟಿನಿ ನೋಡಿ. ಏಲಕ್ಕಿ ಹಾಕ್ತಾಯಿದ್ದೀನಿ, ಏಲಕ್ಕಿ ಪುಡಿ ನೋಡಿ. ಈ ಥರ ಬಂದಿದೆ ಪಾನಕ. ಹಿಂಗೆ ಒಂದು ಸ್ವಲ್ಪ ನೀರಲ್ಲಿ ತಟ್ಟೆ ಹಾಕ್ಕೊಂಡ್ಬಿಟ್ಟು ಹಿಂಗೆ ನೋಡಿದರೆ ಜಾಯ ಹಿಂಗೆಲ್ಲ ಕದ್ರದ ಇದ್ದರೆ ಪಾನಕ ಬಂದಿದೆ ಅಂತ ನೋಡಿ, ಬಂದಿದೆ. ಆಫ್ ಮಾಡ್ತೀನಿ ನೋಡಿ, ಕಾಣಿಸ್ತಾ ಇದೆ. ಸ್ಟವ್ ನೋಡಿ, ಪಾನಕ ಸೋಸ್ಕೊಂಡಿದ್ದೀನಿ ಬೆಲ್ಲದ್ದು. ಸ್ವಲ್ಪನೇ ಹಾಕಿ ಕಲಿಸ್ಕೊಂಡು ಮತ್ತೆ ಹಾಕ್ಬೇಕ್ರಿ, ಮತ್ತಿಲ್ಲಾಂದ್ರೆ ಬೇಗ ಗಟ್ಟಿ ಆಗಿಬಿಡುತ್ತೆ. ಈಗ ಸ್ವಲ್ಪ ಕಟ್ಬಿಟ್ಟು ಆಮೇಲೆ ನೋಡಿ ಹಾಕೋಬೇಕು.
ನೋಡಿ, ಈ ಥರ ಕಟ್ಟಬೇಕು. ಈ ಥರ ಎಲ್ಲ ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಕಟ್ಕೋಬೇಕು. ನೋಡಿ, ಹಲಸಿನ ಬೀಜ ಮಕಾನ ಇಷ್ಟು ಉಂಡೆ ಆಗಿದೆ ನೋಡಿ. ಒಂದು 12-13 ಉಂಡೆ ಆಗಿದೆ. ಈ ಥರ ನೀವು ಮಾಡಿಕೊಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಮಕ್ಳು ಈ ಥರ ಸ್ಕೂಲಿಂದ ಬಂದಾಗ, ಕಾಲೇಜಿಂದ ಬಂದಾಗ ಮಾಡಿಕೊಟ್ರೆ ತಿಂತಾರೆ. ಹಲಸಿನ ಬೀಜ ಮಕಾನ ತಿನ್ನಲ್ಲಲ್ಲ, ಈ ಥರ ಮಾಡಿಕೊಟ್ರೆ ತಿಂತಾರೆ. ನೀವು ಈ ಥರ ಮಾಡಿಕೊಡಿ. Thank you.